ಚಂದ್ರಯ್ಯ ಕಮಲ ದಂಪತಿಗಳು ರಸ್ತೆಯಲ್ಲಿ ನಿಂತುಕೊಂಡು ಜಗಳ ಮಾಡ್ತಾ ಇದ್ರು. ಅವರಿಬ್ಬರು ಜಗಳ ಮಾಡುವುದನ್ನು ನೋಡಿ ಮಳೆಯಲ್ಲಿ ನೆನೆಯುತ್ತಾ ಹತ್ತು ವರ್ಷದ ಹರಿತಾ ಮತ್ತು ಚಂದ್ರಿಕಾ ಇಬ್ಬರು ಭಯಪಡ್ತಾ ಇದ್ರು. ಇಲ್ ನೋಡಯ್ಯ, ನೀನು ಕೈ ತುಂಬ ಸಂಪಾದನೆ ಮಾಡಿ ನನ್ನ ರಾಣಿ ರೀತಿ ನೋಡ್ಕೋತೀಯ ಅಂತ ನಿನ್ನನ್ನು ನಂಬಿ ಎರಡು ಹೆಣ್ಣು ಮಕ್ಕಳು ಆಗುವ ತನಕ ಇಷ್ಟು ದಿನ ಹಲ್ ಕಚ್ಕೊಂಡು ಕಾಯ್ಕೊಂಡಿದ್ದೆ. ಆದ್ರೆ ಅದು ನಿನ್ನ ಕೈಯಲ್ಲಿ ಸಾಧ್ಯ ಇಲ್ಲ ಅಂತ ಗೊತ್ತಾದ್ಮೇಲೆ ನನಗೆ ನಿನ್ ಜೊತೆ ಜೀವನ ಮಾಡಕ್ಕೆ ಇಷ್ಟ ಇಲ್ಲ. ನಾನು ಹೊರಟೋಗ್ತೀನಿ, ಇನ್ನು ಒಂದು ಕ್ಷಣ ಕೂಡ ಇರಲ್ಲ, ನಾನು ಹೊರಟೋಗ್ತೀನಿ. ಬೇಡ ಕಮಲ, ನನ್ ಮಾತ್ ಕೇಳು. ನಮ್ಮ ಮಕ್ಕಳನ್ನ ತಾಯಿ ಇಲ್ಲದ ಮಕ್ಕಳಂಗೆ ಮಾಡ್ಬೇಡ, ಬಾ ಕಮಲ. ನಾನ್ ಬರಲ್ಲ ಅಂದ್ರೆ ಬರಲ್ಲ ಹಾಗೆ ಅಂತ ಗಂಡನನ್ನು ತಳ್ಳಿ ಅಲ್ಲಿಂದ ಆಟೋ ಹತ್ಕೊಂಡು ಹೋದ್ಲು ಕಮಲ. ಆವಾಗ ಕಮಲನಿಗೆ ಗೊತ್ತಾಗ್ಲಿಲ್ಲ, ತಾನು ತಳ್ಳಿದ್ರಿಂದ ತನ್ನ ಗಂಡ ಒಂದು ಕಲ್ಲಿನ ಮೇಲೆ ಬಿದ್ದು ಅವನ ಜೀವವನ್ನು ಕಳೆದುಕೊಂಡ ಅಂತ. ವಿಷಯ ಗೊತ್ತಾಗಿ ಮಕ್ಕಳಿಬ್ಬರು ನಿಂತು ಅಳ್ತಾ ಇದ್ರು. ಅವರ ಅತ್ತೆಯ ಸಹಾಯದಿಂದ ಮರುದಿನ ಮಾಡಬೇಕಾದ ಶವ ಸಂಸ್ಕಾರವನ್ನೆಲ್ಲ ಮಾಡಿದ್ರು. ಇಲ್ಲಿ ನೋಡ್ರಿ, ನಿಮ್ ತಂದೆ ಆಸ್ತಿ ಹಣ ಏನು ಸಂಪಾದನೆ ಮಾಡಿ ಇಟ್ಟಿಲ್ಲ. ನನಗೆ ನಿಮ್ಮನ್ನ ನೋಡಕ್ಕಾಗಲ್ಲ. ಹೇಗೋ ಒಂದ್ ಮನೆ ಇದೆ ಅಲ್ವಾ, ಅಲ್ಲೇ ಹೋಗಿ ಜೀವನ ಮಾಡಿ. ಹೋಗಿ ಮನೆಗೆ. ನಿಮಗೆ ತಿನ್ಲಿಕ್ಕೆಲ್ಲ ನನ್ನಿಂದ ಏನೂ ಕೊಡಕ್ಕಾಗಲ್ಲ, ನೀವೇ ಏನಾದ್ರೂ ಮಾಡ್ಕೋಬೇಕು. ಸರಿ ಅತ್ತೆ. ಅತ್ತೆ ಅಲ್ಲ, ದೊಡ್ಡತ್ತೆ ಅಂತ ಹೇಳ್ಬೇಕು. ಸರಿ, ನಾವು ಹೋಗಿ ಬರ್ತೀವಿ ಹಾಗೆ ಅಂತ ಹೇಳಿ ಅಕ್ಕ ತಂಗಿಯರಿಬ್ಬರು ಮನೆಗೆ ಹೊರಟು ಬಂದ್ರು. ಅಕ್ಕ, ನಂಗೆ ತುಂಬಾ ಹಸಿವಾಗ್ತಿದೆ. ತಂಗಿ, ತಿನ್ಲಿಕ್ಕೆ ಏನೂ ಇಲ್ಲ. ನಾನು ಎಲ್ಲಾದ್ರೂ ನಿಂಗೆ ತಿನ್ಲಿಕ್ಕೆ ಏನಾದ್ರೂ ಸಿಗುತ್ತಾ ಅಂತ ನೋಡ್ತೀನಿ. ಅಕ್ಕ, ನಾನು ನಿನ್ ಜೊತೆ ಬರ್ತೀನಿ. ಹೀಗೆ ಅಕ್ಕ ತಂಗಿಯರಿಬ್ಬರು ಏನಾದ್ರೂ ತಿನ್ನಲು ಸಿಗುತ್ತಾ ಅಂತ ಹೊರಗಡೆ ಹುಡುಕಿಕೊಂಡು ಬರುವಾಗ ಸ್ವಲ್ಪ ದೂರದಲ್ಲೇ ಒಂದು ಹೋಟೆಲನ್ನು ನೋಡಿದ್ರು. ಚಿಕ್ಕಪ್ಪ, ಇಲ್ಲೇನಾದ್ರೂ ಕೆಲ್ಸ ಇದ್ರೆ ಕೊಡ್ತೀರಾ? ನಾನು ಕೆಲ್ಸ ಮಾಡ್ತೀನಿ. ಇಲ್ಲಿ ನೋಡಮ್ಮ, ಇದು ಹೋಟೆಲ್, ಇಲ್ಲಿ ಹೆಣ್ಣು ಮಕ್ಕಳಿಗೆಲ್ಲ ಕೆಲ್ಸ ಕೊಡಕ್ಕಾಗಲ್ಲ. ಅದು ಕೂಡ ಅಲ್ಲದೆ ನಿನ್ನಿಂದ ಈ ಕೆಲಸ ಮಾಡಕ್ಕಾಗಲ್ಲ. ಸರಿ, ನಿಮ್ಗೇನಾದ್ರೂ ಬೇಕು ಅಂದ್ರೆ ಹೊಟ್ಟೆ ತುಂಬಾ ಊಟ ಮಾಡಿ. ಇಲ್ಲ ಚಿಕ್ಕಪ್ಪ, ನಾವು ಕೆಲಸ ಮಾಡದೆ ಸುಮ್ಮನೆ ನೀವು ಕೊಡೋ ಊಟನ ಮಾಡಲ್ಲ. ನಾನು ಕೆಲಸ ಮಾಡ್ತೀನಿ. ನನ್ನ ತಂಗಿಗೆ ಮೊದಲು ಊಟ ಕೊಡಿ, ಅವಳಿಗೆ ತುಂಬಾ ಹಸಿವಾಗ್ತಾ ಇದೆ. ಆ ಸರಿ ಕಣಮ್ಮ, ಬಾ. ಹಾಗೆ ಅಂತ ಚಂದ್ರಿಕನಿಗೆ ಕೆಲಸವನ್ನು ಕೊಟ್ಟು ಹರಿತನಿಗೆ ಊಟ ಕೊಟ್ರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಹೀಗೆ ಚಂದ್ರಿಕಾ ಅದೇ ಹೋಟೆಲಲ್ಲಿ ಕೆಲಸವನ್ನು ಮಾಡ್ತಾ ಇದ್ಲು. ಚಂದ್ರಿಕಾ ಬಿರಿಯಾನಿ ಮಾಡುವುದರಲ್ಲಿ ತುಂಬಾ ಫೇಮಸ್ ಆಗಿ ಇದ್ಲು. ಹರಿತನ ಡಾಕ್ಟರಿಗೆ ಓದಿಸ್ತಾ ಇದ್ಲು. ಜೋರಾಗಿ ಮಳೆ ಬರ್ತಾ ಇರುವಾಗ ಟ್ರೈನ್ ಆ ಕಡೆ ಹೋಗ್ತಾ ಇತ್ತು. ಆ ಟ್ರೈನ್ ಮಳೆಯಲ್ಲಿ ತುಂಬಾ ವೇಗವಾಗಿ ಹೋಗ್ತಾ ಇತ್ತು. ಟ್ರೈನ್ನಲ್ಲಿ ನೂರು ಜನ ತಿನ್ನುವಂತಹ ಬಿರಿಯಾನಿಯನ್ನು ತನ್ನ ತಲೆ ಮೇಲೆ ಇಟ್ಕೊಂಡು ಚಂದ್ರಿಕಾ ಬಿರಿಯಾನಿ ವ್ಯಾಪಾರವನ್ನು ಟ್ರೈನ್ನಲ್ಲಿ ಮಾಡ್ತಾ ಇದ್ಲು. ಬಿಸಿ ಬಿಸಿ ಚಿಕನ್ ಬಿರಿಯಾನಿ ಅಂತ ಮಾರಾಟ ಮಾಡುತ್ತಾ ಟ್ರೈನಲ್ಲಿ ಆ ಕಡೆ ಈ ಕಡೆ ಹೋಗ್ತಾ ಇದ್ಲು.
ಅಮ್ಮಂದಿರೇ, ಅಕ್ಕಂದಿರೇ, ಅಣ್ಣಂದಿರೇ, ಅಪ್ಪಂದಿರೇ, ಪುಟಾಣಿ ಮಕ್ಕಳೇ, ಬಿಸಿ ಬಿಸಿ ಬಿರಿಯಾನಿ, ಸ್ವತಃ ಮನೆಯಲ್ಲೇ ತಯಾರಿಸಿದ ಮಸಾಲೆಯಿಂದ ನನ್ನ ಕೈಯಾರೆ ಮಾಡಿದಂತಹ ಬಿಸಿ ಬಿಸಿ ಬಿರಿಯಾನಿ ಕೇವಲ ನೂರೈವತ್ತು ರೂಪಾಯಿ ಮಾತ್ರ ಹೀಗೆ ಅಂತ ಮಾರಾಟವನ್ನು ಮಾಡ್ತಾ ಇದ್ಲು. ಆ ಸುವಾಸನೆಗೆ ಎಲ್ಲರೂ ಬಿರಿಯಾನಿಯನ್ನು ತಿನ್ನಬೇಕು ಅಂತ ಆಸೆಯಾಗಿ ಚಂದ್ರಿಕನ ಬಳಿಯೇ ಬಿರಿಯಾನಿ ತಗೋಬೇಕು ಅಂತ ಎಲ್ಲರೂ ತಗೊಳ್ತಾ ಇದ್ರು. ಚಂದ್ರಿಕಾ ಮತ್ತೆ ಮತ್ತೆ ರುಚಿ ರುಚಿಯಾದ ಬಿರಿಯಾನಿ, ಸುವಾಸನೆ ತುಂಬಿರುವ ಬಿರಿಯಾನಿ, ಬಿಸಿ ಬಿಸಿಯಾದ ಬಿರಿಯಾನಿ ಕೇವಲ ನೂರೈವತ್ತು ರೂಪಾಯಿ ಮಾತ್ರ ಹಾಗೆ ಅಂತ ಮಾರಾಟ ಮಾಡ್ತಾ ಇದ್ದಂಗೆ ಇನ್ನೂ ಹೆಚ್ಚು ಮಂದಿ ಬಂದು ಬಂದು ಬಿರಿಯಾನಿನ ತಗೊಳ್ತಾ ಇದ್ರು. ಇಲ್ಲಿ ನೋಡಮ್ಮ, ಕೇವಲ ನೂರೈವತ್ತು ರೂಪಾಯಿಗೆ ಹೊಟ್ಟೆ ತುಂಬಾ ಬಿರಿಯಾನಿ ಕೊಟ್ಟೆಮ್ಮ, ನೀನ್ ತುಂಬಾ ಚೆನ್ನಾಗಿರ್ಬೇಕು ಹಾಗೆ ಅಂತ ತುಂಬಾ ಜನರು ಚಂದ್ರಿಕಾನ ಆರೈಸ್ತಾ ಇದ್ರು. ಹೀಗೆ ಬಿರಿಯಾನಿ ಖಾಲಿ ಮಾಡಿ ಅಲ್ಲಿಂದ ಚಂದ್ರಿಕಾ ಹೊರಟ್ಲು. ಆ ದಿನ ರಾತ್ರಿ ಮಳೆ ಬರ್ತಾ ಇದ್ದಂಗೆ ಕೊಡೆ ಸಹಾಯದಿಂದ ಚಂದ್ರಿಕಾ ಮನೆಗೆ ಬಂದ್ಲು. ಅವಳ ತಂಗಿ ಹರಿತಾ ಅವಳಿಗೋಸ್ಕರ ಕಿಟಕಿಯ ಮುಂದೆ ನಿಂತು ಅಕ್ಕ ಬಂದ್ಲು ಅಂತ ಸಂತೋಷದಿಂದ ಬಾಗಿಲು ತೆಗೆದ್ಲು. ಹರಿತಾ, ಇದರಲ್ಲಿ ಎಷ್ಟು ಹಣ ಇದೆ ಅಂತ ನೋಡು, ಬಿರಿಯಾನಿಗೆ ಬೇಕಾದ ವಸ್ತುಗಳು ಕಳೆದು ಲಾಭ ಎಷ್ಟು ಬಂದಿದೆ ಅಂತ ನೋಡಿ, ಅದು ಆ ಪೆಟ್ಟಿಗೆಯಲ್ಲಿ ಹಾಕಿಡು ಹಾಗೆ ಅಂತ ಹೇಳಿ ಹಣವನ್ನು ತಂಗಿಯ ಕೈಯಲ್ಲಿ ಕೊಟ್ಲು. ಹೀಗೆ ಸ್ವಲ್ಪ ಸಮಯವಾಯಿತು. ಮತ್ತೆ ಚಂದ್ರಿಕಾ ಬಿರಿಯಾನಿ ಮಾಡಲಾರಂಭಿಸಿದ್ಲು. ಹರಿತಾ ಕೂತ್ಕೊಂಡು ಓದ್ತಾನೇ ಇದ್ಲು. ಸುಂದರನಾದ ಸುಂದರ್ ಕೈಯಲ್ಲಿ ಸುಂದರವಾದ ಗುಲಾಬಿಯನ್ನು ತೆಗೆದುಕೊಂಡು ಅವರ ಮನೆಗೆ ಬರುವುದನ್ನು ಹರಿತಾ ನೋಡಿದ್ಲು. ಅಕ್ಕ, ಮತ್ತೆ ಆ ಸುಂದರ್ ಬರ್ತಾ ಇದ್ದಾನೆ, ನಾನ್ ನೋಡ್ಕೋತೀನಮ್ಮ, ನೀನೋಗಿ ಹೋದ್ ನೋಡೋಣ. ಅಕ್ಕ ನೋಡು, ಇನ್ ಮುಂದೆ ಆ Sundar my love my love ಅಂತ ಎಲ್ ನೋಡಿದ್ರು ನನ್ನ ಹಿಂದೆನೆ ಬಂದ್ರೆ ಆಮೇಲೆ ನಾನು ಸುಮ್ನೆ ಇರೋದಿಲ್ಲ. ನಿನ್ ಮಾತ್ ಕೇಳ್ಕೊಂಡು ನಾನ್ ಸುಮ್ನೆ ಇದ್ದೀನಿ, ಆದ್ರೆ ಯಾವಾಗ ನೋಡಿದ್ರು ಎಲ್ ನೋಡಿದ್ರು ಅವ್ನು ನನ್ನ ಹಿಂದೆನೆ ಸುತ್ತಾ ಇದ್ದಾನೆ. ಇನ್ನೊಂದ್ಸಲ ಸುತ್ತಿದ್ರೆ ಆಮೇಲೆ ನಾನ್ ಯಾರು ಅಂತ ತೋರಿಸ್ತೀನಿ. ಇಲ್ಲಿ ನೋಡಮ್ಮ, ಹಾಗೆ ಮಾತ್ರ ಯಾವಾಗ್ಲೂ ಏನು ಮಾಡ್ಲಿಕ್ಕೆ ಹೋಗ್ಬೇಡ. ಅವನಿಗೆ ಕೋಪ ಬಂದು ಮತ್ತೆ ಅವನೆಲ್ಲಾದ್ರೂ ನಿನ್ ಮೇಲೆ ಆಸಿಡ್ ಹಾಕೋದು, ಕತ್ತಿ ತೆಗ್ದು ಚುಚ್ಚೋದು ಅಂತ ಏನಾದ್ರೂ ಮಾಡಿದ್ರೆ ಹೋಗುವ ಜೀವ ನಮ್ಮ ಜೀವ ತಾನೆ. ಅದಕ್ಕೆ ನೀನು ಏನು ಮಾತಾಡಕ್ ಹೋಗ್ಬೇಡ, ಎಲ್ಲ ನಾನ್ ನೋಡ್ಕೋತೀನಿ. ಏನೋ ಅಕ್ಕ, ಅವ್ನ್ ನನ್ನ ಹಿಂದೆ ಬರದ ಹಾಗೆ ನೀನೇ ಏನಾದ್ರೂ ಮಾಡ್ಬೇಕು, ಇಲ್ದಿದ್ರೆ ನಾನ್ ಸುಮ್ಮನೆ ಇರಲ್ಲ. ಅವ್ನ್ ಹೀಗೇನೆ ನನ್ನ ಹಿಂದೆ ಸುತ್ತಿದ್ರೆ ನಾನು ಹೇಗಕ್ಕ ಓದೋದು, ನೀನೇ ಹೇಳು. ಇಲ್ಲಿ ನೋಡಮ್ಮ, ಸುಂದರ್ ಸಾಧಾರಣವಾದ ಹುಡುಗ, ಅವನಿಗೆ ಈ ಲವ್ ಎಲ್ಲ ಇಂಪಾರ್ಟೆಂಟ್ ಇಲ್ಲ, ಏನೋ ಸುಮ್ನೆ ಅಲಿತಾ ಇದ್ದಾನೆ ಅಷ್ಟೇ. ಅವ್ನ್ ನಿನ್ ಪಕ್ಕ ಬರದ ಹಾಗೆ ಇನ್ ಮುಂದೆ ನಾನ್ ನೋಡ್ಕೋತೀನಿ. ಅಕ್ಕ, ಏನಕ್ಕ ಪ್ಲಾನ್ ಮಾಡಿದೀಯಾ? ಬಾಯಲ್ಲಿ ಯಾಕೆ ಹೇಳ್ಬೇಕು, ನಿನ್ ಕಣ್ಣಾರೆ ತೋರಿಸ್ತೀನಿ ಬಾ. ಚಂದ್ರಿಕಾ ಬಾಗಿಲನ್ನು ತೆಗೆದ್ಲು. ಗುಲಾಬಿಯನ್ನು ಇಟ್ಕೊಂಡು ಸುಂದರ್ ಹೊರಗಡೆ ನಿಂತಿದ್ದ. ಅಕ್ಕ ತಂಗಿಯರಿಬ್ಬರು ವೇಗವಾಗಿ ಹೊರಗಡೆ ಬಂದ್ರು. Hi Haritha, I love you. Sundar, ನನ್ ತಂಗಿಗೂ ನಿನಗೂ ಮದುವೆ ಮಾಡ್ಬೇಕು ಅಂತ ನಾನು ನೋಡ್ತಾ ಇದ್ದೀನಿ, ಆದ್ರೆ ಅವಳ ವಿದ್ಯಾಭ್ಯಾಸ ಇನ್ನೂ ಮುಗ್ದಿಲ್ಲ ಅಲ್ವಾ, ಅದಕ್ಕೆ ಆಲೋಚನೆ ಮಾಡ್ತಿದ್ದೀನಿ. ಓ, ಅದಕ್ಕೇನು, ಮದ್ವೆ ಆದ್ಮೇಲೆ ನಾನೇ ಓದಿಸ್ತೀನಿ. ಅದು ಸರಿನೇ, ಆದ್ರೆ ವಿಷಯನ ಹೇಳಿದ್ರೆ ನನ್ನ ತಂಗಿ ನಂಬದೇ ಇಲ್ಲ. ಅಯ್ಯೋ ಹರಿತಾ, ನೀ ನನ್ನ ನಂಬೇಕಂದ್ರೆ ನಾನು ಏನ್ ಮಾಡ್ಬೇಕು ಹೇಳು ಹಾಗೆ ಅಂತ ಕೇಳ್ತಾ ಇದ್ದ. ಹರಿತಾ ನಾಚಿಕೆಯಿಂದ ತಲೆಯನ್ನು ತಗ್ಗಿಸಿ ನಿಂತ್ಲು. ಸುಂದರ್, ಹರಿತಾ ಮೆಡಿಕಲ್ ಓದ್ತಾ ಇರುವುದು ನಿಂಗೆ ಗೊತ್ತು ತಾನೇ? ಆ, ನಂಗ್ ಗೊತ್ತು. ಮೊದ್ಲು ಹರಿತನ ಮದ್ವೆ ಆಗ್ಲಿಕ್ಕೆ ನಾನು ಏನ್ ಮಾಡ್ಬೇಕು ಅಂತ ಹೇಳಿ, ಸ್ಪೀಡಾಗಿ ಅದನ್ನ ಮಾಡಿ ಮುಗಿಸಿ ನಾನು ಹರಿತನ ಮದ್ವೆ ಆಗ್ತೀನಿ.
ಹಾ, ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ, ಅಲ್ಲಿಗೆ ಬರ್ತಾ ಇದ್ದೀನಿ ಸುಂದರ್. ತಂಗಿಯ ಮೆಡಿಕಲ್ ಫೀಸ್ ಮೂರು ಲಕ್ಷ ಇದೆ, ಅದ್ನ ಮಾತ್ರ ಕಟ್ಟಿದ್ರೆ ಸಾಕು. ಇವತ್ತಿಂದ ಹರಿತ ನನ್ಗೆ ಸಿಸ್ಟರ್. ಹಾಗೆ ಹೇಳಿ ಗುಲಾಬಿನ ಅಲ್ಲೇ ಹಾಕ್ಬಿಟ್ಟು ಹೋಗ್ಬಿಟ್ಟ. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ರು ನಗ್ತಾ ಇದ್ರು. ಆ ದಿನ ಕೂಡ ಚಂದ್ರಿಕಾ ಟ್ರೈನಲ್ಲಿ ಬಿರಿಯಾನಿ ಮಾರಾಟ ಮಾಡ್ತಾ ಇದ್ಲು. ಕೇಳಿದವರಿಗೆ ಬಿರಿಯಾನಿಯನ್ನು ಕೊಟ್ಟು ಹಣವನ್ನು ತೆಗೆದುಕೊಂಡು ಮುಂದಕ್ಕೆ ಹೋಗ್ತಾ ಇದ್ಲು. ಅದೇ ಟ್ರೈನಲ್ಲಿ ಬರ್ತಾ ಇದ್ದ ರಾಹುಲ್ ಬಿರಿಯಾನಿ ಸುವಾಸನೆಗೆ ಚಂದ್ರಿಕಾನ ಕರೆದು ಒಂದು ಪ್ಲೇಟ್ ಬಿರಿಯಾನಿ ತಗೊಂಡು ಪಟಪಟ ಅಂತ ತಿನ್ನಲಾರಂಭಿಸಿದ. ಅದೇ ಕೊನೆಯ ಬೋಗಿಯಾದ ಕಾರಣ ಅವಳು ಅಲ್ಲೇ ಕೂತ್ಕೊಂಡ್ಲು. ಆಗ ರಾಹುಲ್ ಚಂದ್ರಿಕನ್ ಜೊತೆ, ಅಕ್ಕ, ಈ ಬಿರಿಯಾನಿ ನೀವೇ ಮಾಡಿದ್ದ? ಹೌದು ತಮ್ಮ, ಯಾಕೆ ಚೆನ್ನಾಗಿಲ್ವಾ? ಹೋಟೆಲ್ಗಿಂತ ತುಂಬಾ ಚೆನ್ನಾಗಿದೆ, ಟೇಸ್ಟಿ ಯಮ್ಮಿ ಅಕ್ಕ. ತುಂಬಾ thanks ತಮ್ಮ, ನನ್ ತಂಗಿನ ಡಾಕ್ಟರ್ ಓದಿಸ್ಬೇಕು ಅಂತ ನಾನು ಈ ಬಿರಿಯಾನಿ ಮಾಡ್ಲಿಕ್ಕೆ ಕಲ್ತ್ಕೊಂಡೆ. ಇವಾಗ ಈ ಬಿರಿಯಾನಿ ನನ್ಗೆ ಗೌರವನ ತಂದು ಕೊಡ್ತಿದೆ. ಈ ಬಿರಿಯಾನಿನೇ ನನ್ ತಂಗಿನ ಡಾಕ್ಟರ್ ಓದಿಸ್ತಾ ಇರೋದು. ಅಕ್ಕ, ವಾವ್ ಅಕ್ಕ, ನೀವು ಬಿರಿಯಾನಿ ಮಾರಾಟ ಮಾಡ್ಕೊಂಡು ನಿಮ್ ತಂಗಿನ ಓದಿಸ್ತಾ ಇದ್ದೀರಾ, ಡಾಕ್ಟರಿಗೆ ತುಂಬಾ ಹಣ ಖರ್ಚಾಗುತ್ತೆ ಅಲ್ವಾ? ಹೌದಪ್ಪ, ಅದಕ್ಕೇನೆ ನಾನು ತುಂಬಾ ಕಷ್ಟಪಡ್ತಾ ಇದ್ದೀನಿ. ನನ್ ತಂಗಿ ಕೂಡ ತುಂಬಾ ಚೆನ್ನಾಗಿ ಓದ್ತಾನೇ ಇದ್ದಾಳೆ. ಅಕ್ಕ, ನಾನು ಒಂದು ಫುಡ್ ಡೆಲಿವರಿ ಬಿರಿಯಾನಿ ಆ್ಯಪ್ಗೆ ನಿಮ್ನ ಆ್ಯಡ್ ಮಾಡ್ತೀನಿ. ಅದರಲ್ಲೇ ನೀವು ಡೆಲಿವರಿ ಮಾಡ್ಬೋದು, ಅದರಿಂದ ಇನ್ನಷ್ಟು ಹಣ ಸಂಪಾದನೆ ಮಾಡ್ಬೋದು ಹಾಗೆ ಅಂತ ಹೇಳಿ ಆ್ಯಪ್ನ ಕೂಡ ಡೌನ್ಲೋಡ್ ಮಾಡ್ಕೊಟ್ಟ. ಅದೇ ವಿಚಾರವನ್ನು ಮನೆಗೆ ಬಂದು ಹರಿತನ ಜೊತೆ ಕೂಡ ಹೇಳಿದ್ಲು. ಆ ನಂತರ ಹರಿತನ ಸಹಾಯದಿಂದ ರೈಲ್ವೆ ಸ್ಟೇಷನ್ನಲ್ಲೇ ಬಿರಿಯಾನಿ ಸೆಂಟರ್ನ ಆರಂಭಿಸಿದ್ರು. ಟ್ರೈನ್ ಬರುವ ಮೊದಲೇ ಟ್ರೈನ್ನಲ್ಲಿರುವ ಪ್ರಯಾಣಿಕರಿಗೋಸ್ಕರ ಆನ್ಲೈನ್ ಬಿರಿಯಾನಿ ಸೇವೆಯನ್ನು ಕೂಡ ಆರಂಭಿಸಿದ್ರು. ಹೀಗೆ ಟ್ರೈನ್ ಬರುವಾಗ ಆ ಟ್ರೈನ್ನಲ್ಲಿರುವ ಜನರಿಗೆ ಡೆಲಿವರಿ ಮಾಡ್ತಾ ಇದ್ರು. ಹರಿತಾ ಕೂಡ ಚೆನ್ನಾಗಿ ಓದಿ ಡಾಕ್ಟರ್ ಪಟ್ಟವನ್ನು ತೆಗೆದುಕೊಂಡ್ಲು. ಚಂದ್ರಿಕಾ ತುಂಬಾನೇ ಸಂತೋಷಪಟ್ಲು. ಮೆಡಿಕಲ್ ಆಪ್ರಾನ್ ಹಾಕೊಂಡು ಕುತ್ತಿಗೆಯಲ್ಲಿ ಸ್ಟೆಥೆಸ್ಕೋಪ್ ಹಾಕೊಂಡಿರುವ ತಂಗಿಯನ್ನು ಕರೆದುಕೊಂಡು ತನ್ನ ತಂದೆ ತಾಯಿಯ ಫೋಟೋ ಬಳಿ ಬಂದು, ಅಪ್ಪ, ನಿಮ್ಮ ಕೋರಿಕೆ ಮೇರೆಗೆ ತುಂಬಾನೇ ಕಷ್ಟಪಟ್ಟು ತಂಗಿನ ಡಾಕ್ಟರಿಗೆ ಓದಿಸಿ ಡಾಕ್ಟರ್ ಮಾಡಿದ್ದೀನಿ. ಇವಾಗ ತಂಗಿ ಚಂದ್ರಯ್ಯನ ಮಗಳಲ್ಲ, ಚಂದ್ರಿಕಾನ ತಂಗಿ ಅಲ್ಲ, ಡಾಕ್ಟರ್ ಹರಿತಾ ಅಪ್ಪ. ತಂಗಿನ ಆಶೀರ್ವಾದ ಮಾಡಿಯಪ್ಪ ಹಾಗೆ ಅಂತ ಇಬ್ಬರು ಕೈ ಮುಗಿದ್ರು. ಹೀಗೆ ಅವಳಿಗೆ ಮಹಿಳಾ ಪ್ರಶಸ್ತಿ ಕೂಡ ಲಭಿಸಿತು. ಆದ್ರೂ ಕೂಡ ಚಂದ್ರಿಕಾ ಬಿಸಿ ಬಿಸಿ ಬಿರಿಯಾನಿ ಅಂತ ಟ್ರೈನಲ್ಲಿ ಮಾರಾಟ ಮಾಡುವ ಶಬ್ದ ಕೇಳಿದ್ರೆ ಪ್ಯಾಸೆಂಜರ್ಗಳು ತಲೆ ಎತ್ತು ನೋಡಿ, ಲೇ, ನಮ್ಮ ಬಿರಿಯಾನಿ ಅಕ್ಕ ಬಂದಿದ್ದಾರೆ ಕಣೋ, ಒಂದ್ ಪ್ಲೇಟ್ ಬಿರಿಯಾನಿ ತಿನ್ನೋಣ ಹಾಗೆ ಅಂತ ತುಂಬಾ ಸಂತೋಷಪಟ್ಟು ಬಿರಿಯಾನಿಯನ್ನು ತೆಗೆದು ತಿಂತಾ ಇದ್ರು. ಬಡ ಮಹಿಳೆ ಈ ರೀತಿ ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಸಂಪಾದನೆ ಮಾಡುವುದು ಅನ್ನೋದು ತುಂಬಾ ಕಷ್ಟಕರವಾದ ವಿಷಯ. ನಂಬಿಕೆ, ಧೈರ್ಯ ಎನ್ನೋದು ಇದ್ರೆ ಯಾವ ಮಹಿಳೆ ಬೇಕಾದ್ರೂ ಈ ಲೋಕದಲ್ಲಿ ಜೀವನವನ್ನು ಧೈರ್ಯದಿಂದ ಮಾಡ್ಬೋದು. ಮಧ್ಯದಲ್ಲಿ ತೊಂದರೆಗಳು ಯಾವಾಗ್ಲೂ ಬರ್ತಾನೆ ಇರುತ್ತೆ. ಆದ್ರೆ ಹಠ ಇದ್ದು ಛಲದಿಂದ ಮಾಡಿದ್ರೆ ನಮ್ಮ ಲೈಫಲ್ಲೂ ಕೂಡ ಟ್ರೈನ್ ಬರುತ್ತೆ.
ಅರವಿಂದ್, ಅಡಿಗೆ ಎಲ್ಲ ಆಯ್ತು, ಬನ್ನಿ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡೋಣ. ಆ ಚಂದ್ರಿಕಾ, ಆಫೀಸಿಂದ ಕಾಲ್ ಬಂದಿದೆ, ಎಲ್ಲ ರೆಡಿ ಮಾಡಿ ಇಡು, ನಾನ್ ಬರ್ತೀನಿ. ಈ ಸಮಯದಲ್ಲಿ ಇವ್ರಿಗೇನ್ ಆಫೀಸಿಂದ ಕಾಲ್ ಬರೋದು ನನಗೇನು ಗೊತ್ತಾಗ್ತಾ ಇಲ್ಲ. ಹೀಗೆ ಚಂದ್ರಿಕಾ ಅವಳ ಮನಸ್ಸಲ್ಲೇ ಅವಳು ಆಲೋಚನೆ ಮಾಡ್ತಿದ್ಲು. ಹೀಗೆ ಎಲ್ಲ ಡಿನ್ನರನ್ನು ರೆಡಿ ಮಾಡಿ, ಏನಿದು ಇನ್ನೂ ಆಫೀಸ್ ಕಾಲ್ ಮಾತಾಡಿ ಆಗಿಲ್ವಾ? ಹೀಗೆ ಆಲೋಚನೆ ಮಾಡ್ತಾ ಇದ್ದಂಗೆ ಚಂದ್ರಿಕನ ತಾಯಿ ಶಾಂತಮ್ಮ ಡೈನಿಂಗ್ ಟೇಬಲಿಗೆ ಬಂದ್ರು. ಅಮ್ಮ ಚಂದ್ರಿಕಾ, ತುಂಬಾ ಹಸಿವಾಗ್ತಾ ಇದೆ, ಅಳಿಯಂದ್ರು ಇನ್ನೂ ಬಂದಿಲ್ಲ ಅನ್ಸುತ್ತೆ. ಅಮ್ಮ, ಅವರು ಆಫೀಸ್ ಕಾಲ್ ಏನೋ ಮಾತಾಡ್ತಾ ಇದ್ದಾರೆ, ಇವಾಗ ಬರ್ತಾರೆ, ನಿನ್ಗೆ ಊಟ ಕೊಡ್ತೀನಿ, ಊಟ ಮಾಡಮ್ಮ, ನಾನು ಅವರು ಒಟ್ಟಿಗೆ ಊಟ ಮಾಡ್ತೀವಿ. ಸರಿ ಅಮ್ಮ ಚಂದ್ರಿಕಾ, ಊಟ ಮಾಡುವಾಗ ಏನಮ್ಮ ಈ ಫೋನೆಲ್ಲ, ಊಟ ಮಾಡಿದ್ಮೇಲೆ ಮಾತಾಡ್ಬೋದಲ್ವಾ? ಸ್ವಲ್ಪ ಸಮಯದಲ್ಲೇ ಶಾಂತಮ್ಮ ಕೂಡ ಊಟ ಮಾಡಿ ಹೋದ್ರು. ಆದ್ರೂ ಕೂಡ ಅರವಿಂದ್ ಬರ್ಲೇ ಇಲ್ಲ. ಅರವಿಂದ್, ಫೈವ್ ಮಿನಿಟ್ಸ್ ಅಂತ ಹೇಳಿದ್ರಿ, ಹಾಫ್ ಅನ್ ಅವರ್ ಆಯ್ತು, ಇನ್ನು ಏನ್ ಮಾಡ್ತಿದ್ದಾರೆ? ಹಾಗೆ ಅಂತ ಅವನ ರೂಮಿಗೆ ಬಂದ್ಲು. ಇಲ್ ನೋಡು ಹರಿತಾ, ನೀನೇನು ಚಿಂತೆ ಮಾಡ್ಬೇಡ, ಈ ವಿಷಯ ನಿಮ್ಮ ಅಕ್ಕನಿಗೆ ಗೊತ್ತಾಗದ ಹಾಗೆ ನಾನ್ ನೋಡ್ಕೋತೀನಿ, ನೀನೇನ್ ಭಯಪಡ್ಬೇಡ. ಹಾಗೆ ಅಂತ ಅರವಿಂದ್ ಮಾತನ್ನು ಕೇಳಿ ಚಂದ್ರಿಕನಿಗೆ ಅನುಮಾನ ಬಂತು. ಏನಿದು, ಅರವಿಂದ್ ನನ್ ತಂಗಿ ಜೊತೆ ಮಾತಾಡ್ಕೊಂಡು ಆಫೀಸ್ ಕಾಲ್ ಅಂತ ಹೇಳ್ತಾ ಇದ್ದಾರೆ ಹಾಗೆ ಅಂತ ತನ್ನೊಳಗೆ ತಾನೇ ಮಾತಾಡ್ತಾ ಇದ್ಲು. ಅರವಿಂದ್, ಇನ್ನೂ ಫೋನ್ ಮಾತಾಡ್ತಾ ಇದ್ದೀರಾ? ನಂಗೆ ತುಂಬಾ ಹಸಿವಾಗ್ತಿದೆ ಹಾಗೆ ಅಂತ ಚಂದ್ರಿಕಾ ಕರೆದಾಗ ಅರವಿಂದ್ ತಡವಡಿಸುತ್ತಾ, ಆ ಚಂದ್ರಿಕಾ, ಆ ಹಾ ಬರ್ತೀನಿ ಬರ್ತೀನಿ, ಹೋಗಿ ರೆಡಿ ಮಾಡು ಹಾಗೆ ಅಂತ ಹೇಳಿದಾಗ ಚಂದ್ರಿಕಾ ಅಲ್ಲಿಂದ ಹೋದ್ಲು. ಹರಿತಾ, ನಿಮ್ಮ ಅಕ್ಕ ಬಂದ್ಲು, ಆಮೇಲೆ ಮಾತಾಡ್ತೀನಿ, ಹುಷಾರು. ಆಗ ಅರವಿಂದ್ ಕೂಡ ಬಂದು ಡೈನಿಂಗ್ ಟೇಬಲ್ ಮೇಲೆ ಕೂತ. ಏನ್ ಅರವಿಂದ್, ಇಷ್ಟೊತ್ತು ಕಾಲ್ ಮಾತಾಡ್ತಿದ್ದೀರಾ? ಆ ಅದಾ, ಅದು ನನ್ನ ಆಫೀಸಿಂದ, ಅದೇ ರಮೇಶ್ ನಿಂಗ್ ಗೊತ್ತಲ್ವಾ? ಏನಿವ್ರು ಹರಿತನ್ ಜೊತೆ ಮಾತಾಡಿ ರಮೇಶ್ ಅಂತ ನನ್ ಜೊತೆ ಸುಳ್ಳು ಹೇಳ್ತಾ ಇದ್ದಾರೆ? ಹೌದು, ಇವ್ರ ನಡುವೆ ಏನ್ ನಡೀತಾ ಇದೆ? ಹೀಗೆ ಮನ್ಸಲ್ಲೇ ಆಲೋಚನೆ ಮಾಡ್ಕೊಂಡು ಅರವಿಂದಿಗೆ ಅನ್ನ ಹಾಕಿ ಸಾರು ಹಾಕದೇ ಇದ್ಲು. ಏ ಚಂದ್ರಿಕಾ, ಚಂದ್ರಿಕಾ, ನಾನ್ ಹೇಳಿದ್ದು ಸಾರು ಹಾಕು ಅಂತ, ಮತ್ತೆ ಮತ್ತೆ ಅನ್ನ ಹಾಕ್ತಾ ಇದ್ದೀಯಾ? ಹೌದು, ಇಷ್ಟು ಏನ್ ಆಲೋಚನೆ ಮಾಡ್ತಿದೀಯಾ? ಆ ಏನಿಲ್ಲ ಅರವಿಂದ್, ನೀವು ಊಟ ಮಾಡಿ. ಹೀಗೆ ಆವತ್ತು ಶುರು ಆಯಿತು. ಅವಳಿಗೆ ಮತ್ತೆ ಸಂದೇಹ. ಅವಳ ಗಂಡ ತಂಗಿಯ ನಡುವೆ ಏನಿದೆ ಅಂತ ಆಲೋಚನೆ ಮಾಡ್ತಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಹರಿತಾ ಬೇಸಿಗೆ ರಜೆಯಲ್ಲಿ ಹಾಸ್ಟೆಲಿಂದ ಮನೆಗೆ ಬಂದ್ಲು. ಅಕ್ಕ, ಅಕ್ಕ, ಎಲ್ಲಿದ್ಯಾನೆ? ಆ ಹರಿತಾ, ಬರ್ತೀನಿ ಬರ್ತೀನಿ, ಕಿಚನಲ್ಲಿದ್ದೀನಿ, ಇವಾಗ ಬಂದೆ ಇರು. ಹೀಗೆ ಚಂದ್ರಿಕಾ ಹಾಲಿಗೆ ಬಂದ್ಲು. ಹರಿತಾ, ಹೇಗಿದ್ದೀಯಾ? ಆ ಅಕ್ಕ, ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ದೀಯಾ? ಹೌದು, ಅಮ್ಮ ಎಲ್ಲಿ ಅಕ್ಕ? ಮನೆಯಲ್ಲೇ ಇದ್ದು ಓದ್ತೀನಿ ಅಂತ ಹೇಳ್ದೆ, ಆದ್ರೆ ನೀವೆಲ್ಲ ಸೇರಿ ನನ್ನ ಹಾಸ್ಟೆಲಿಗೆ ಹಾಕ್ಬಿಟ್ರಿ. ಇದ್ರೆ ನೀನು ಓದೋದಿಲ್ಲ ಅಂತ ತಾನೇ ನಿನ್ನ ಹಾಸ್ಟೆಲಿಗೆ ಕಳ್ಸಿದ್ದು. ಸರಿ ಆಯ್ತು, ಪರವಾಗಿಲ್ಲ ಬಾ, ಟೈಮ್ ಆಯ್ತಲ್ಲ, ಊಟ ಮಾಡು. ಹೌದು, ನೀನ್ ಬರುವ ವಿಚಾರ ನನಗೆ ಇದಕ್ಕೆ ಮುಂಚೆ ಹೇಳಲೇ ಇಲ್ಲ. ಹೌದು, ಹೇಗೇನೆ ಬಂದೆ? ಅಕ್ಕ, ನನ್ ಭಾವನಿಗೆ ಕಾಲ್ ಮಾಡ್ದೆ ಅಕ್ಕ, ಭಾವನೆ ನನ್ ಬಂದ್ ಕರ್ಕೊಂಡೋದ್ರು. ಅರವಿಂದ್ ಕರ್ಕೊಂಬಂದ್ರ? ಅರವಿಂದ್ ನನ್ ಜೊತೆ ಕೂಡ ಒಂದು ಮಾತೇ ಹೇಳಲಿಲ್ಲ.
ಅಷ್ಟರಲ್ಲಿ ಅರವಿಂದ್ ಕೂಡ ಕಾರ್ನ ಪಾರ್ಕ್ ಮಾಡಿ ಮನೆಯೊಳಗೆ ಬಂದ. ಏನ್ ಅರವಿಂದ್, ನನ್ ಜೊತೆ ಒಂದ್ ಮಾತ್ ಕೂಡ ಹೇಳಲಿಲ್ಲ? ನಿನಗೆ ಸರ್ಪ್ರೈಸ್ ಆಗಿರ್ಲಿ ಅಂತ ಹೇಳಲಿಲ್ಲ. ಇವ್ರ ಮಧ್ಯೆ ಏನೋ ಒಂದು ವಿಚಾರ ನಡೀತಿದೆ, ಏನು ಅಂತ ಕಂಡಿಡಿಬೇಕು. ನಂದು ಸಂದೇಹ ಅಲ್ಲ, ನಿಜ. ಸರಿ ಚಂದ್ರಿಕಾ, ಯಾಕೆ ಹಾಗೆ ನಿಂತಿದೀಯಾ? ತುಂಬಾ ಹಸಿವಾಗ್ತಿದೆ, ಅತ್ತೆನ ಕೂಡ ಕರಿ, ಎಲ್ರೂ ಸೇರಿ ಊಟ ಮಾಡೋಣ. ಹಾಗೆ ಅಂತ ಮಾತಾಡ್ತಿರುವಾಗ ಶಾಂತಮ್ಮ ಬಂದ್ರು. ಹರಿತಾ, ಯಾವಾಗ್ಲೇ ಬಂದೆ? ನೀನ್ ಬಂದ ವಿಚಾರನೇ ಗೊತ್ತಾಗ್ಲಿಲ್ಲ. ಅಮ್ಮ ಇವಾಗಷ್ಟೇ ಬಂದಿದ್ದು. ಏನಮ್ಮ ಹರಿತಾ, ಇನ್ನು ಆರ್ ತಿಂಗಳಲ್ಲಿ ನಿನ್ನ ವಿದ್ಯಾಭ್ಯಾಸ ಮುಗೀತೆ ತಾನೇ? ಆ ಹೌದಮ್ಮ, ಇನ್ನೂ ಒಂದು ಸೆಮಿಸ್ಟರ್ ಇದೆ, ಅದು ಮುಗ್ದ್ರೆ ಆಮೇಲೆ ನನ್ನ ಕಾಲೇಜ್ ಮುಗಿಯುತ್ತೆ. ಸರಿ ಸರಿ, ಇಲ್ಲಿ ನೋಡಪ್ಪ ಅರವಿಂದ್, ಅವಳ ವಿದ್ಯಾಭ್ಯಾಸ ಮುಗಿದ ತಕ್ಷಣ ಅವಳಿಗೆ ಒಳ್ಳೆ ಕಡೆ ಸಂಬಂಧ ನೋಡಿ ಮದುವೆ ಮಾಡ್ಬೇಕು. ಅಯ್ಯೋ ಅತ್ತೆ, ಅವಳಿನ್ನೂ ಚಿಕ್ಕ ಹುಡುಗಿ, ಯಾಕೆ ಇಷ್ಟು ಬೇಗ ಮದುವೆ ಅವಳಿಗೆ? ಅಯ್ಯೋ ನೀವೇನು ಹಾಗೆ ಹೇಳ್ತಾ ಇದ್ದೀರಾ? ಇದೇ ನಮ್ಮ ಊರಾಗಿದ್ರೆ ಇಷ್ಟೊತ್ತಿಗೆ ಅವಳಿಗೆ ಮದುವೆ ಮಾಡಿಸಿ ಕಳಿಸ್ತಾ ಇದ್ರು. ಸರಿಯಪ್ಪ, ಹೇಗೋ ನೀವೆಲ್ಲ ಇದ್ದೀರಲ್ವಾ. ಓಹೋ, ನನ್ ತಂಗಿಗೆ ಮದ್ವೆಯಾದ್ರೆ ಇವ್ರ ಆಟ ನಡೆಯೋದಿಲ್ಲ ಅಂತನಾ? ಏನೋ ಇದೆ. ಹೀಗೆ ಅವಳ ಮನಸ್ಸಲ್ಲಿ ಆಲೋಚನೆ ಮಾಡ್ತಿದ್ಲು. ಹೀಗೆ ಆ ದಿನ ರಾತ್ರಿ ಹರಿತಾ ಅರವಿಂದ್ ರೂಮಲ್ಲಿ ಕೂತ್ಕೊಂಡು, ಹರಿತಾ, ನಿನಗೆ ಮಾಡ್ಲಿಂಗ್ ಮಾಡೋದು ಅಂದ್ರೆ ತುಂಬಾ ಇಷ್ಟ ಅಂತ ನಂಗೆ ಗೊತ್ತು. ಅದಕ್ಕೋಸ್ಕರ ಸ್ವಲ್ಪ ಫೋಟೋಸ್ ಬೇಕು. ನಿಮ್ಮ ಅಕ್ಕ ಬಂದ್ರೆ ತೆಗಿಯಕ್ಕೆ ಬಿಡೋದಿಲ್ಲ, ನಿಂತ್ಕೋ, ನಾನೇ ಫೋಟೋ ತೆಗಿತೀನಿ, ನೀನೇನು ಆಲೋಚನೆ ಮಾಡ್ಬೇಡ. ಬಾವಾ, ನನಗೆ ಮಾಡ್ಲಿಂಗ್ ಮಾಡೋದು ಅಂದ್ರೆ ತುಂಬಾ ಇಷ್ಟನೇ. ಆದ್ರೆ ಅಕ್ಕನಿಗೆ ಅಮ್ಮನಿಗೆ ಗೊತ್ತಿಲ್ಲದೆ ಮಾಡ್ಲಿಂಗ್ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ ಬಾವಾ. ಹಾಗೆ ಅಲ್ಲ ಹರಿತಾ, ನಿನಗೆ ಮಾಡ್ಲಿಂಗ್ ಸಕ್ಸಸ್ ಆದ್ರೆ ಆಮೇಲೆ ಹೇಳೋಣ, ಇಲ್ಲದಿದ್ರೆ ಬಾ ಇವಾಗ್ಲೇ ಹೇಳೋಣ. ಇವಾಗ್ಲಾ? ಅಯ್ಯೋ ಇವಾಗ ಬೇಡ ಬಾವಾ. ಅಕ್ಕನಿಗೆ ಅಮ್ಮನಿಗೆ ಮಾಡೆಲಿಂಗ್ ಅಂದ್ರೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನಾನು ಅದೇ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ವಿದ್ಯಾಭ್ಯಾಸನ ಮುಗಿಸಿ ಬೇಡ ನೀನು ಹೋಗೋದು ಮನೆಯಲ್ಲೇ ಇರು ಅಂತ ಇರಿಸ್ಬಿಡ್ತಾರೆ. ಆವಾಗ್ಲೇ ಚಂದ್ರಿಕನಿಗೆ ಸಂದೇಹ ಬಂದು ಅವರಿಬ್ರು ಏನ್ ಮಾತಾಡ್ತಿದ್ದಾರೆ ಅಂತ ಕೇಳ್ಕೊಳ್ಳೋಣ ಅಂತ ಬೆಡ್ರೂಮ್ ಬಾಗಿಲತ್ರ ಬಂದು ನಿಂತಿದ್ಲು. ಇಲ್ಲಿ ನೋಡು ಹರಿತಾ, ಈ ವಿಷಯನ ನಿಮ್ಮ ಅಕ್ಕನಿಗೆ ಹೇಳ್ಬೇಡ, ನಾನ್ ನಿನ್ ಜೊತೆಯಲ್ಲಿರ್ತೀನಿ. ಆ ಸರಿ ಬಾವಾ, ಇದು ಅಕ್ಕನ ಜೊತೆ ನಾನು ಹೇಳಲ್ಲ. ಸರಿ, ನನ್ನ ವಿದ್ಯಾಭ್ಯಾಸ ಮುಗ್ದ ನಂತರ ನೋಡೋಣ, ನಾನ್ ನನ್ನ ರೂಮಿಗೆ ಹೋಗ್ತೀನಿ. ಹಾಗೆ ಅಂತ ಇದ್ದಂಗೆ ಚಂದ್ರಿಕಾ ಕಿಚನಿಗೆ ಹೋದ್ಲು, ಹರಿತಾ ಅವಳ ರೂಮಿಗೆ ಹೋದ್ಲು. ಹೀಗೆ ಸ್ವಲ್ಪ ದಿನಗಳಾಯಿತು. ಬೇಸಿಗೆಯ ಕಾಲ ಕೂಡ ಕಳೆಯುವ ಸಮಯ ಆಯಿತು. ಹರಿತಾ ತಿರುಗಿ ಅವಳ ಹಾಸ್ಟೆಲಿಗೆ ಹೋಗಬೇಕಾದ ಸಮಯ ಬಂತು. ಹರಿತಾ, ನಿನ್ನ ಮಾಡೆಲಿಂಗ್ ಫೋಟೋಸ್ ಇವತ್ತಿಗೆ ಮುಗಿಯುತ್ತೆ. ಸಂಜೆ ಸಮಯದಲ್ಲಿ ನಾನೇ ಕರ್ಕೊಂಡೋಗಿ ನಿನ್ನ ಹಾಸ್ಟೆಲಿಗೆ ಬಿಟ್ಬಿಡ್ತೀನಿ. ಬಾವಾ, ತುಂಬಾ thanks ಬಾವಾ, ನೀವು ಮಾತ್ರ ಇಲ್ಲದಿದ್ರೆ ನನ್ನ ಏಮ್ ಕನ್ಸಾಗಿಯೇ ಮುಗಿತಾ ಇತ್ತು. ನಿಮಗೆ ತುಂಬಾ thanks ಬಾವಾ. ಹೀಗೆ ಅವರಿಬ್ಬರು ತುಂಬಾ ಹತ್ತಿರ ಹತ್ತಿರ ನಿಂತ್ಕೊಂಡು ಅವರ ತೆಗೆದು ಫೋಟೋಸ್ನೆಲ್ಲ ನಿಂತು ನೋಡ್ತಾ ಇದ್ದಾಗ ಚಂದ್ರಿಕಾ ಬಂದು, ಇವರು ಇಷ್ಟೊಂದು ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಅಂದ್ರೆ ಇವರ ನಡುವೆ ಏನೋ ಒಂದು ಇದೆ, ಅದು ಖಂಡಿತ ಇವರ ಮಧ್ಯೆ ಏನೋ ಒಂದು ಇದೆ. ಹರಿತಾ, ನಿನ್ ಬ್ಯಾಗೆಲ್ಲ ತೆಗ್ದಿಟ್ಕೊಂಡಾ?
ಸಂಜೆ ಹಾಸ್ಟೆಲಿಗೆ ಹೋಗ್ತೀನಿ ಅಂತ ಹೇಳ್ದೆ. ಚಂದ್ರಿಕನ ಮಾತು ಕೇಳಿದ ತಕ್ಷಣ ಅವರಿಬ್ಬರು ದೂರ ದೂರ ನಿಂತ್ರು. ಹೌದಕ್ಕ, ಇವಾಗ ಎಲ್ಲ ತೆಗ್ದಿಡ್ತೀನಿ ಹಾಗೆ ಅಂತ ರೂಮಿಗೋಗಿ ಎಲ್ಲ ಬ್ಯಾಗನ್ನು ಜೋಡ್ಸಿದ್ಲು. ಹರಿತಾ, ಎಲ್ಲ ರೆಡಿ ಆಯ್ತಾ? ಟೈಮ್ ಆಗ್ತಾ ಇದೆ. ಅರವಿಂದ್, ನಿಮಗ್ಯಾಕೆ ಇಷ್ಟೊಂದು ಶ್ರಮ? ನಾನು ಹೋಗ್ತಾ ಇದ್ದೀನಲ್ಲ, ನಾನೇ ಕರ್ಕೊಂಡೋಗ್ಬಿಡ್ತೀನಿ. ಅಕ್ಕ ಆಯ್ತಕ್ಕ, ಹೊರಡೋಣ. ಹೀಗೆ ಇಬ್ಬರು ಕಾರಲ್ಲಿ ಹೋಗ್ತಾ ಇದ್ರು. ಹರಿತಾ, ನಾನೊಂದು ವಿಷಯ ಕೇಳ್ತೀನಿ, ಭಾವನಿಗೂ ನಿನಗೂ ಏನೇ ಸಂಬಂಧ? ಅಕ್ಕ, ಏನಕ್ಕ ಮಾತಾಡ್ತಾ ಇದೀಯಾ? ಭಾವ ನನ್ಗೆ ತಂದೆ ಸಮಾನ. ತಂದೆ ಜೊತೆ ಸೇರ್ಸಿ ತಂದೆಗೆ ಸಮಾನನ? ರಾತ್ರಿಯಲ್ಲಿ ನಿನ್ ಭಾವ ನನ್ ಜೊತೆ ಮಾತಾಡದೆ ನನ್ ಪಕ್ಕ ಇದ್ಕೊಂಡು ನಿನ್ಗೆ ಮೆಸೇಜ್ ಮಾಡ್ತಾರಲ್ವಾ, ಅವರ ತಂದೆಗೆ ಸಮಾನ? ನಿನಗೂ ನಿನ್ ಭಾವನಿಗೂ ಯಾವ ಸಂಬಂಧ ಇಲ್ಲ ಅಂತ ನನ್ ಜೊತೆ ಸುಳ್ಳು ಹೇಳ್ಬೇಡ. ನಿನ್ನ ಮಾಯ ಮಂತ್ರದ ಮಾತಿಗೆ ನಾನ್ ಮಾತ್ ಕೇಳಲ್ಲ. ಇನ್ ಮುಂದೆ ನನ್ ಮನೆಗೂ ನೀನು ಬರ್ಬೇಡ ಕಣೆ. ಅಕ್ಕ, ನಿನಗೆ ಏನಾಯ್ತಕ್ಕ? ನನ್ ಜೊತೆ ಹಾಗೆ ಮಾತಾಡ್ಬೇಡ. ನಿನ್ನ ದೃಷ್ಟಿಯಲ್ಲಿ ನನ್ನ ಹಾಗೆ ನೋಡ್ಬೇಡ ಅಕ್ಕ. ನೀನ್ ಅನ್ಕೊಂಡಿರುವಂಗೆ ನಮ್ ಮನ್ಸಲ್ಲಿ ಏನೂ ಇಲ್ಲ ಅಕ್ಕ. ಸಾಕು ನಿಲ್ಸೆ. ನೀವಿಬ್ರು ತುಂಬಾ ಕ್ಲೋಸ್ ಆಗಿ ಮಾತಾಡೋದ್ನ ನನಗೆ ಎಷ್ಟೋ ಸಲ ನೋಡಿದೀನಿ. ಅಕ್ಕ ಅಂತ ಕೂಡ ಇಲ್ದೆ ನನ್ ಜೀವನಕ್ಕೆ ಬೆಂಕಿನ ಕತ್ತಿಸ್ತಾ ಇದೀಯಾ? ನೀನೆಲ್ಲ ನಿಜವಾದ ತಂಗಿನ ಕಣೆ. ಅಕ್ಕ, ನನ್ ಮಾತ್ ಕೇಳಕ್ಕ. ಇಲ್ ನೋಡೆ, ಇವಾಗಾದ್ರೂ ಅರವಿಂದ್ ಮೇಲೆ ನಿನ್ ದೃಷ್ಟಿನ ಬಿಟ್ಬಿಡು. ನನ್ ತಂಗಿ ಅಂತ ನಿನ್ನ ನಾನ್ ಸುಮ್ನೆ ಬಿಟ್ಟಿದೀನಿ. ಇನ್ನೊಂದ್ಸಲ ನಿನ್ ಭಾವನ್ ಜೊತೆ ಮಾತಾಡೋದ್ ನನಗೇನಾದ್ರೂ ಗೊತ್ತಾಯ್ತು ಅಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಇನ್ ಮುಂದೆ ನೀನು ನನ್ ಕಣ್ಣಿಗೆ ಬೀಳ್ಬಾರ್ದು. ನನ್ ಜೀವನದಲ್ಲಿ ಮಾತ್ರ ಅಲ್ಲ, ನನ್ ಮನೆಗೂ ಕೂಡ ಇನ್ ಮುಂದೆ ಬರ್ಲೇಬಾರ್ದು. ಹಾಗೆ ಅಂತ ಹರಿತನ ದಾರಿ ಮಧ್ಯದಲ್ಲೇ ಬಿಟ್ಬಿಟ್ಟು ಚಂದ್ರಿಕಾ ಮನೆಗೆ ಹೊರಟು ಹೋದ್ಲು. ಹರಿತಾ ಅಳುತ್ತಾ ಏನು ಮಾಡಲು ಸಾಧ್ಯವಾಗದೆ ತನ್ನ ಅಕ್ಕನನ್ನು ನೋಡುತ್ತಾ ಅಲ್ಲಿಂದ ಹೊರಟು ಹೋದ್ಲು. ನನ್ನ ಅಕ್ಕ ನನ್ನ ಈ ರೀತಿ ಆಲೋಚನೆ ಮಾಡ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ನನ್ ಕನ್ಸು ನೆರವೇರಿಸ್ಲಿಕ್ಕೆ ಭಾವ ನನ್ಗೆ ಸಹಾಯ ಮಾಡಿದ್ರು ಅಷ್ಟೇ. ಆದ್ರೆ ಅಕ್ಕ ಅಂದುಕೊಂಡ ಹಾಗೆ ನನ್ನ ಅಕ್ಕ ನನಗೂ ಭಾವನ ಮಧ್ಯದಲ್ಲೂ ಏನೋ ಸಂಬಂಧ ಇದೆ ಅಂತ ಆಲೋಚನೆ ಮಾಡ್ತಿದ್ದಾಳೆ. ಇವಾಗ ನನ್ನ ಕನ್ಸನ್ನ ನಾನು ನೆರವೇರಿಸ್ಕೊಳ್ಬೇಕಾ, ಇಲ್ಲ ಮನೆಯವರು ಹೇಳೋ ಮಾತನ್ನು ಕೇಳ್ಬೇಕಾ? ನಿಮಗೆ ಈ ರೀತಿ ಪರಿಸ್ಥಿತಿ ಯಾವಾಗ್ಲಾದ್ರೂ ಬಂದಿದೀಯಾ? ನೀವೇ ಹೇಳಿ, ಈ ಸಿಚುವೇಶನಲ್ಲಿ ನಾನು ಏನ್ ಮಾಡೋದು?